ಮೈಸೂರ್ ನಗರದಲ್ಲಿ ನಿಶ್ಚಲ್ ಅನ್ನೋ ಒಬ್ಬ ಯುವಕ ಇದ್ದ. ಇವನು ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದ. ಅದ್ರಲ್ಲೂ ಸೀರೆ ವ್ಯಾಪಾರ ಅಂದ್ರೆ ಇವನಿಗೆ ಎಲ್ಲಿಲ್ದ ಲಾಭ. ನಿಶ್ಚಲ್ ತುಂಬಾ ಚುರುಕು, ಆದ್ರೆ ಅಷ್ಟೇ ಜಿಪುಣ. ₹1 ಖರ್ಚು ಮಾಡ್ಬೇಕಾದ್ರೂ 10 ಸಾರಿ ಯೋಚನೆ ಮಾಡ್ತಿದ್ದ. ಆದ್ರೆ ಕಾಯಕದಲ್ಲಿ ಮಾತ್ರ ನಿಷ್ಠಾವಂತ. ಹಾಗಾಗಿ ಕೈ ತುಂಬಾ ದುಡ್ಡು ಮಾಡಿದ್ದ. ಅದೇ ನಗರದಲ್ಲಿ ಶಿವಪ್ಪ ಶೆಟ್ಟಿ ಅನ್ನೋ ಒಬ್ಬ ದೊಡ್ಡ ಹಡಗು ವ್ಯಾಪಾರಿ ಇದ್ರು. ಅವರಿಗೆ ನಿಶ್ಚಲ್ ಮೇಲೆ ಒಂದು ಕಣ್ಣಿತ್ತು.
ಈ ಹುಡುಗ ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಚೆನ್ನಾಗಿ ವ್ಯಾಪಾರ ಬೆಳೆಸಿದ್ದಾನೆ. ಇವನು ನನ್ನ ಮಗಳಿಗೆ ಸರಿಯಾದ ಜೋಡಿ. ನಾನು ಮುಪ್ಪಿನ ಕಾಲದಲ್ಲಿ ವಿಶ್ರಾಂತಿ ತಗೊಳ್ಬಹುದು. ಇವನೇ ನನ್ನ ಬಿಸ್ನೆಸ್ ಕೂಡ ನೋಡಿಕೊಳ್ತಾನೆ.
ಅಂತ ಯೋಚಿಸಿ ಮಾತುಕತೆ ನಡೆಸಿ ಮಗಳು ಲಕ್ಷ್ಮಿಯನ್ನ ನಿಶ್ಚಲ್ಗೆ ಕೊಟ್ಟು ಮದುವೆ ಮಾಡಿದ್ರು. ಲಕ್ಷ್ಮಿ ಬೆಳೆದಿದ್ದೇ ಬೇರೆ ತರಹ. ಅವಳ ಮನೆ ಸುಪ್ಪತ್ತಿಗೆ, ಹತ್ತಾರು ಜನ ಆಳುಕಾಳು, ಬೇಕಾದಾಗ ಬೇಕಾದು ತಿನ್ನೋಕೆ ಸಿಕ್ತಿತ್ತು. ಮದುವೆ ಆದ ಮೇಲೆ ಅವಳು ನಿಶ್ಚಲ್ನ ಮನೆಗೆ ಬಂದಳು. ನೋಡಿದ್ರೆ ಆ ಮನೆ ತುಂಬಾ ಹಳೆಯ ಕಾಲದ್ದು, ಪೀಠೋಪಕರಣಗಳೆಲ್ಲ ಧೂಳು ಹಿಡಿದಿರೋ ತರಹ ಇತ್ತು. ಮನೆಯಲ್ಲಿರೋದು ಒಂದೇ ಒಬ್ಬ ಕೆಲಸಗಾರ, ಅವನೇ ಈ ತಿಮ್ಮ.
ಮರುದಿನ ಬೆಳಗ್ಗೆ ಲಕ್ಷ್ಮಿಗೆ ಏನಾದ್ರೂ ಒಳ್ಳೇದು ತಿನ್ಬೇಕು ಅನ್ನಿಸ್ತು. ಅವಳಿಗೆ ಊಟ ಅಂದ್ರೆ ತುಂಬಾನೇ ಪ್ರೀತಿ.
ಲೋ ತಿಮ್ಮ, ಇವತ್ತು ಮಧ್ಯಾಹ್ನಕ್ಕೆ ಒಳ್ಳೆ ಚಿಕನ್ ಪುಲಾವ್, ಮಟನ್ ಬಿರಿಯಾನಿ ಮತ್ತೆ ಒಂದೆರಡು ತರಹದ ಸ್ವೀಟ್ ಮಾಡು. ಹೊಟ್ಟೆ ತುಂಬಾ ತಿನ್ಬೇಕು ಅನ್ನಿಸ್ತಿದೆ.
ತಿಮ್ಮ ಯಜಮಾನನಿಗೆ ಹೆದರುತ್ತಿದ್ದರೂ ಹೊಸದಾಗಿ ಬಂದ ಯಜಮಾನಿ ಅಲ್ವಾ ಅಂತ ಎಲ್ಲವನ್ನೂ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟ. ಲಕ್ಷ್ಮಿ ತುಂಬಾ ಖುಷಿಯಿಂದ ತಿನ್ನೋಕೆ ಶುರು ಮಾಡಿದಳು. ಅಷ್ಟ್ರಲ್ಲಿ ನಿಶ್ಚಲ್ ಅಲ್ಲಿಗೆ ಬಂದ. ಟೇಬಲ್ ಮೇಲೆ ಅಷ್ಟೊಂದು ವೆರೈಟಿ ಊಟ ನೋಡಿ ಅವನಿಗೆ ಶಾಕ್ ಆಯಿತು. ಏನೂ ಮಾತಾಡದೆ ಕೋಪದಿಂದ ಒಳಗಡೆ ಹೋದ. ಲಕ್ಷ್ಮಿಗೆ ಗಾಬ್ರಿಯಾಯಿತು.
ತಿಮ್ಮ, ಏನಾಯ್ತು ಇವ್ರಿಗೆ? ಇಷ್ಟೊಂದು ಒಳ್ಳೆ ಅಡುಗೆ ಇದೆ, ಒಂದು ತುತ್ತು ತಿನ್ನದೆ ಹೋದ್ರಲ್ಲ.
ಅಮ್ಮ, ನಿಮ್ಗೆ ಹೊಸ್ದು ಅಲ್ವಾ, ಅದಕ್ಕೆ ಗೊತ್ತಿಲ್ಲ. ನಾನಿಲ್ಲಿ ವರ್ಷಗಳಿಂದ ಇದ್ದೀನಿ. ಈ ಮನೇಲಿ ಒಂದು ರೂಲ್ ಇದೆ. ದಿನಕ್ಕೆ ಒಂದೇ ಸಾರಿ ಅಡಿಗೆ ಮಾಡಬೇಕು. ಅದೇ ಅಡುಗೆಯನ್ನೇ ಮೂರು ಹೊತ್ತು ತಿನ್ಬೇಕು ಅಂತ ಯಜಮಾನರು ಆರ್ಡರ್ ಮಾಡಿದ್ದಾರೆ. ನಾನು ಕೆಲ್ಸದವನಾಗಿದ್ರೂ ನನಗೇ ಅದು ಕಷ್ಟ ಆಗತ್ತೆ. ಇನ್ನು ಅವ್ರು ಹೇಗೆ ತಿಂತಾರೋ ದೇವರಿಗೆ ಗೊತ್ತು.
ಲಕ್ಷ್ಮಿ ಏನೂ ಮಾತಾಡಲಿಲ್ಲ, ಹೊರಟು ಹೋದಳು. ಮುಂದಿನ ದಿನ ನಿಶ್ಚಲ್ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋದ. ಲಕ್ಷ್ಮಿ ಮನೆಯಲ್ಲೇ ಕುಳಿತು ಯೋಚನೆ ಮಾಡಿದಳು.
ಈಗಿದ್ರೆ ಕಷ್ಟ ಆಗುತ್ತೆ. ನಾನೇನಾದ್ರೂ ಒಂದ್ ಪ್ಲಾನ್ ಮಾಡ್ಬೇಕು.
ಅವಳಿಗೊಂದು ಉಪಾಯ ಹೊಳೆಯಿತು. ಅಂದು ರಾತ್ರಿ ಮತ್ತೆ ಅವಳು ತಿಮ್ಮನ ಹತ್ತಿರ ತರಹೇವಾರಿ ಅಡುಗೆ ಮಾಡಿಸಿದಳು. ನಿಶ್ಚಲ್ ಬಂದಾಗ ಅವನನ್ನು ಊಟಕ್ಕೆ ಕರೆದಳು.
ಇದೇನಿದು ಲಕ್ಷ್ಮಿ, ಇಷ್ಟೊಂದು ಅಡಿಗೆ ಯಾರ್ ಮಾಡಿದ್ದು? ಇಷ್ಟು ತಿಂದ್ರೆ ಆರೋಗ್ಯ ಏನಾಗ್ಬೇಕು? ಈ ಊಟಕ್ಕೆ ಹಾಕಿರೋ ದುಡ್ಡಲ್ಲಿ ಒಂದು ತಿಂಗಳು ಸಂಸಾರ ನಡೆಸ್ಬೋದಿತ್ತು ಗೊತ್ತಾ?
ರೀ, ಸಮಾಧಾನ ಮಾಡ್ಕೊಳ್ಳಿ. ಇವತ್ತೊಂದು ದಿನಕ್ಕೆ ಅಷ್ಟೇ. ಮದುವೆಯಾಗಿ ಹೊಸದಾಗಿ ಬಂದಿದ್ದೀನಿ ಅಲ್ವಾ? ನಾಳೆಯಿಂದ ನೀವ್ ಹೇಳಿದ ಹಾಗೆ ಕಡಿಮೆ ಮಾಡೋಣ, ಆಯ್ತಾ? ಈಗ ಊಟ ಮಾಡಿ.
ಲಕ್ಷ್ಮಿಯ ಪ್ರೀತಿಯ ಮಾತಿಗೆ ಮರುಳಾಗಿ ನಿಶ್ಚಲ್ ಅಂದು ಊಟ ಮಾಡಿದ. ಮರುದಿನ ನಿಶ್ಚಲ್ ಕೆಲಸಕ್ಕೆ ಹೋದ. ಮತ್ತೆ ಸಂಜೆ ಮನೆಗೆ ಬಂದಾಗ ಲಕ್ಷ್ಮಿ ಓಡಿ ಹೋಗಿ ಅವನಿಗೆ ಒಂದು ಲಡ್ಡು ಪ್ರಸಾದ ಕೊಟ್ಟಳು.
ಏನಿದು ಲಕ್ಷ್ಮಿ, ಪ್ರಸಾದ ಎಲ್ಲಿಂದ ಬಂತು?
ನಮ್ ತಂದೆ ಬಂದಿದ್ರು ರೇ.
ಹೌದಾ, ಯಾಕ್ ಬಂದಿದ್ರಂತೆ?
ಅವರು ಪಕ್ಕದೂರಿನ ದೇವಸ್ಥಾನಕ್ಕೆ ಪೂಜೆಗೆ ಬಂದಿದ್ರು. ಅಲ್ಲಿರೋ ಪಂಡಿತರು ಹೇಳಿದ್ರಂತೆ, ನಿಮ್ಮ ಮಗಳು ಮತ್ತು ಅಳಿಯ ಬಂದು 10 ದಿನ ದೇವಸ್ಥಾನದಲ್ಲಿ ಕುರಿ ಬಲಿ ಕೊಟ್ಟು ಜನರಿಗೆ ಊಟ ಹಾಕಿಸಿದ್ರೆ ಅಳಿಯನ ಬಟ್ಟೆ ವ್ಯಾಪಾರ ಒಂದು ತಿಂಗಳಲ್ಲಿ 4 ಪಟ್ಟು ಜಾಸ್ತಿಯಾಗತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಅಪ್ಪ ಹೇಳೋಕೆ ಬಂದಿದ್ರು.
ವ್ಯಾಪಾರ 4 ಪಟ್ಟು ಜಾಸ್ತಿ ಆಗುತ್ತೆ ಅಂದ್ಕೂಡ್ಲೆ ನಿಶ್ಚಲ್ಗೆ ಆಸೆ ಚಿಗುರಿತು.
ಹೌದಾ, ಹಾಗಾದ್ರೆ ತಡ ಯಾಕೆ, ನಾಳೆಯಿಂದನೇ ಶುರು ಮಾಡೋಣ.
ತಕ್ಷಣ ತಿಮ್ಮನನ್ನು ಕರೆದು ಎಲ್ಲ ವ್ಯವಸ್ಥೆ ಮಾಡಲು ಹೇಳಿದ. ಮಾರನೇ ದಿನ ಬೆಳಗಿನ ಜಾವ 4 ಗಂಟೆಗೆಲ್ಲ ಎದ್ದು ದೇವಸ್ಥಾನಕ್ಕೆ ಹೋದರು. ಅಲ್ಲಿ ದಿನಾ ಕುರಿ ಕಡಿಯೋದು, ಮಾಂಸದ ಅಡುಗೆ ಮಾಡೋದು, ಜನರಿಗೆ ಬಡಿಸೋದು, ಇದರ ನೆಪದಲ್ಲಿ ಲಕ್ಷ್ಮಿ ತನಗೆ ಬೇಕಾದ ಮಾಂಸದ ಅಡುಗೆಗಳನ್ನು ಮನಸಾರೆ ತಿಂದಳು. ಹೀಗೆ 10 ದಿನ ಅದ್ಧೂರಿಯಾಗಿ ನಡೆಯಿತು. ಒಂದು ತಿಂಗಳು ಕಳೆಯಿತು. ಆದರೆ ನಿಶ್ಚಲ್ನ ಬಟ್ಟೆ ವ್ಯಾಪಾರ ಮೊದಲಿಗಿಂತ ಜಾಸ್ತಿ ಆಗಲೇ ಇಲ್ಲ. ನಿಶ್ಚಲ್ಗೆ ಅನುಮಾನ ಶುರುವಾಯಿತು.
ಲಕ್ಷ್ಮಿ, 10 ದಿನ ಅಷ್ಟು ಖರ್ಚು ಮಾಡಿ ಪೂಜೆ ಮಾಡಿದ್ವಿ. ಆದ್ರೆ ವ್ಯಾಪಾರದಲ್ಲಿ ಒಂದು ಪೈಸೆ ಲಾಭ ಜಾಸ್ತಿಯಾಗಿಲ್ಲ. ಏನಾದ್ರೂ ಪೂಜೆಯಲ್ಲಿ ತಪ್ಪಾಯ್ತಾ?
ನನಗೇನ್ ಗೊತ್ತ್ರೀ, ಅಪ್ಪ ಹೇಳಿದ್ದನ್ನ ನಾನ್ ನಿಮ್ಗೆ ಹೇಳಿದೆ ಅಷ್ಟೇ.
ನಿಶ್ಚಲ್ ಸುಮ್ಮನಿರ್ಲಿಲ್ಲ. ನೇರವಾಗಿ ದೇವಸ್ಥಾನದ ಪೂಜಾರಿ ಹತ್ತಿರ ಹೋದ.
ಗುರುಗಳೇ, ನಿಮ್ಮ ಶಾಸ್ತ್ರದ ಪ್ರಕಾರ 10 ದಿನ ಕುರಿ ಬಲಿ ಕೊಟ್ಟು ಅನ್ನದಾನ ಮಾಡಿದ್ರೂ ನನ್ನ ಬಿಸ್ನೆಸ್ ಯಾಕೆ ಇಂಪ್ರೂವ್ ಆಗಿಲ್ಲ?
ಯಾರಪ್ಪ ನಿನಗೆ ಈ ತರಹ ಹೇಳಿದ್ದು? ನಮ್ಮ ದೇವಸ್ಥಾನದಲ್ಲಿ ನಾವು ಯಾರನ್ನೂ ಕುರಿ ಬಲಿ ಕೊಡಿ ಅಂತ ಹೇಳಲ್ಲ. ಇಲ್ಲಿ ಬರೋ ಶ್ರೀಮಂತರು ಅವರ ಭಕ್ತಿಯಿಂದ ಅನ್ನದಾನ ಮಾಡ್ತಾರೆ ಅಷ್ಟೇ.
ಇದು ಕೇಳಿದ ತಕ್ಷಣ ನಿಶ್ಚಲ್ಗೆ ಎಲ್ಲವೂ ಅರ್ಥವಾಯಿತು.
ಓಹೋ, ನನ್ನ ಹೆಂಡತಿ ಹೊಟ್ಟೆ ಬಾಕಿ, ಅವಳಿಗೆ ಮಾಂಸ ತಿನ್ನೋಕೆ ಆಸೆಯಾಗಿದೆ. ಅದಕ್ಕೆ ಈ ನಾಟಕ ಆಡಿ ನನ್ನ ಕೈಲಿ ಖರ್ಚು ಮಾಡಿಸಿದ್ದಾಳೆ
ಅಂತ ಅಂದ್ಕೊಂಡ. ಆದರೆ ಅವನಿಗೆ ಕೋಪ ಬರ್ಲಿಲ್ಲ, ಬದಲಿಗೆ ನಗು ಬಂತು.
ಮನೆಗೆ ಬಂದವನೇ ಲಕ್ಷ್ಮಿಯನ್ನು ನೋಡಿ ನಕ್ಕ.
ಲಕ್ಷ್ಮಿ, ನಿನ್ನ ಜಾಣ್ಮೆಗೆ ಒಂದು ನಮಸ್ಕಾರ. ನಾನೇ ಅತಿ ಬುದ್ಧಿವಂತ ಅನ್ಕೊಂಡಿದ್ದೆ, ಆದ್ರೆ ನನಗಿಂತ ದೊಡ್ಡ ಕಿಲಾಡಿ ನೀನು. ಸರಿ ಬಿಡು, ಆದದ್ದೆಲ್ಲ ಆಯ್ತು. ನನ್ನ ಹೆಂಡ್ತಿ ಇಷ್ಟು ಸ್ಮಾರ್ಟ್ ಆಗಿದ್ದಾಳೆ ಅಂದ್ಮೇಲೆ ನನಗೇನ್ ಭಯ?
ಲಕ್ಷ್ಮಿ ಕೂಡ ಮುಸಿಮುಸಿ ನಕ್ಕಳು. ಅಂದಿನಿಂದ ನಿಶ್ಚಲ್ ಅತಿಯಾದ ಜಿಪುಣತನ ಬಿಟ್ಟ. ಲಕ್ಷ್ಮಿ ಕೂಡ ಹದವಾಗಿ ಸಂಸಾರ ನಿಭಾಯಿಸಲು ಶುರು ಮಾಡಿದಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹೈಪ್ ಮಾಡಿ ಮತ್ತು ಕನ್ನಡ ಟ್ಯೂನ್ಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.